ಶುಭಂ ಶೆಳ್ಕೆ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಿ ಗುಂಡಾ ಕಾಯ್ದೆಯಡಿ ಗಡಿಪಾರು ಮಾಡಲು ಕರವೇ ಆಗ್ರಹ. ಬೆಳಗಾವಿ ನಿರಂತರವಾಗಿ ಗಡಿ ಭಾಗದ ಬೆಳಗಾವಿಯಲ್ಲಿ ಪ್ರಚೋದನಕಾರಿ ಹೇಳಿಕೆ ನೀಡುತ್ತಾ ನಾಡದ್ರೋಹಿ ಚಟುವಟಿಕೆಗಳಲ್ಲಿ ಭಾಗವಾಗಿರುವ ಎಂಎಸ್ ನಾಯಕ ಶುಭಂ ಶೆಳ್ಕೆ ವಿರುದ್ಧ ಗುಂಡಾ ಕಾಯ್ದೆಯಡಿಯಲ್ಲಿ ಕೇಸು ದಾಖಲಿಸಿ ಗಡಿಪಾರು ಮಾಡಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು ಕರವೇ ಸವದತ್ತಿ ತಾಲೂಕಾ ಅಧ್ಯಕ್ಷ ಭೀಮ್ಶಿ ಕಿವಡಿ ಹಾಗೂ ಕಾರ್ಯಕರ್ತರು ಸವದತ್ತಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಒಂದು ಶಾಂತಿಯುತ ಹೋರಾಟದಲ್ಲಿ ಸವದತ್ತಿ ತಾಲೂಕಾ ಉಪಾಧ್ಯಕ್ಷರಾದ ವಿನಯ್ ಪಾಸಲ್ಕರ್, ಕರವೇ ಮುರುಗೋಡು ಘಟಕದ ಅಧ್ಯಕ್ಷರಾದ ಶೇಖರ್ ಸನ್ಕಲ್, ತಾಲೂಕಾ ಸಂಚಾಲಕರಾದ ದಯಾನಂದ್ ಶೆಳಮಿ, ತಾಲೂಕಾ ಯುವ ಘಟಕ ಅಧ್ಯಕ್ಷರಾದ ಮಹಾದೇವ್ ಬೆಳಗಾವಿ, ಸವದತ್ತಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ರೇಖನ್ಗೌಡ್, ಮುರುಗೋಡು ಘಟಕದ ಮಹಿಳಾ ಅಧ್ಯಕ್ಷರಾದ ಜಯಶ್ರೀ ಕುಂಬಾರ್, ಸತೀಶ್ ತುರ್ಮರಿ, ಗ್ರಾಮ ಘಟಕ ಅಧ್ಯಕ್ಷ ಎನಾಮ್ ಹೊಂಗಲ್, ನವೀನ್ ವಗ್ಗರ್, ಫಕೀರಪ್ಪ ಮಬ್ನೂರ್, ಶಿವ ಮಡವಾಳರ್ ಭಾಗಿಯಾಗಿದ್ದರು.
ಯಾಕಂದ್ರೆ ಒಳ್ಳೆ ನಮ್ಮ ಮರಾಠಿ ಭಾಷೆ ಕನ್ನಡಿಗರನ್ನ ಜಗಳ ಹಚ್ಚಿ ಇದು ಮಾಡತ್ತಾರ. ನಾವು ಎಲ್ಲಾರ ಒಂದು ಸಂಧಿ ಒಳಗೆ ಕೂತು ಒಂದು ಹೇಳಿಕೆ ಕೊಡ್ತಾನ್ರಿ. ಡೈರೆಕ್ಟ್ ನಮ್ಮ ಜೊತೆ ಅಲ್ಲಿ ಬೆಳಗಾವಿ ಲೋಕಲ್. ಈಗ ನಮ್ಮ ಪ್ರತಿಯೊಂದು ನಮ್ಮ ರಕ್ಷಣಾ ನಿಧಿ ಅಂತ ನಮ್ಮ ಜಿಲ್ಲಾ ಗ್ರೂಪ್ ನಮ್ಮ ಪ್ರತಿಯೊಂದು ತಾಲೂಕ್ನಾಗ ಎಲ್ಲರೂ ಕೊಡತ್ತಾರ. ಪ್ರತಿಯೊಂದು ತಾಲೂಕಿಗೆ ಎಲ್ಲರೂ ಕೊಡತ್ತಾರ. ಸುಮ್ಮ ಅವ ಎಲ್ಲ ಸ್ಟ್ರೈಕ್ ಮಾಡೋದು ಬ್ಯಾಡ ಮಾಡೋದು ಅಂತೇಳಿ ಅನ್ನಕತ್ತಾರೆ. ಒಂದಿಷ್ಟು ಮಂದಿ ಏನೋ ಸುಮ್ಮನೆ ಸೊಲ್ಲಾಪುರ ಹೋದ್ರು. ಇವತ್ತು ಈ ಪಟ ಎಲ್ಲ ತೆಗಿಬೇಕಂದ್ರೆ ಒಂದು ಉಗ್ರ ಹೋರಾಟ ಮಾಡೋದು. ಆದಷ್ಟು ಜಲ್ದಿ ಮಾಡೋಣ ಅಂತ.